ಸಮಸ್ತ ವೀಕ್ಷಕರಿಗೆ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ಸಿಂಹರಾಶಿಯ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ರಾಹು ಅಷ್ಟಮದಲ್ಲಿ ರಾಶಿಯಲ್ಲಿ ಸಂಚಾರಗಳನ್ನು ಮಾಡ್ತಾ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಮಿಶ್ರ ಫಲಗಳನ್ನು ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಕಾಣ್ಬೋದು ನೀವು. ಯಾಕಂದರೆ ಶುಭನೂ ಇಲ್ಲ, ಅಶುಭನೂ ಇಲ್ಲ, ಆ ಥರ ಮಿಶ್ರ ಫಲಗಳಲ್ಲಿ ಇರೋದ್ರಿಂದ ನೀವು ಎರಡೂ ಸಹ ಸರಿಸಮಾನವಾಗಿ ತೂಗಿಸ್ಕೊಂಡು ಹೋಗಬೇಕಾಗತ್ತೆ. ಅದಕ್ಕೆ ಎಚ್ಚರಿಕೆವಾಗಿ ತಾಳ್ಮೆ ಅನ್ನೋದು ಅತಿ ಮುಖ್ಯವಾಗಿ ಇರಬೇಕಾಗ್ತದೆ. ಸಮಾಧಾನ, ತಾಳ್ಮೆ ಅನ್ನೋದು ಇರಬೇಕು. ಅದೇ ಥರ ಪ್ರಥಮವಾಗಿ ಹೇಳಬೇಕಂದ್ರೆ ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಅಂತ ಹೇಳ್ಬೋದು ನಾವು. ಯಾಕೆಂದರೆ ವಿದ್ಯಾರ್ಥಿಗಳು ಎಜುಕೇಷನ್ ಆಗಲಿ, ಕಾಲೇಜುಗಳಲ್ಲಾಗಲಿ, ಸ್ಕೂಲ್ಗಳಲ್ಲಾಗಲಿ, ಯಾವುದ್ರಲ್ಲಾರ ಒಂದು ಹೈಯರ್ ಸ್ಟಡೀಸ್ಗಳಿಗೆ ಹೋಗಬೇಕಾದ್ರೆ ಅವರಿಗೆ ಈ ಒಂದು ತಿಂಗಳಲ್ಲಿ ಅವರಿಗೆ ಉತ್ತಮ ಕಾಲ, ಉತ್ತಮ ಭವಿಷ್ಯ. ಅದೇ ಥರ ಸಹ ಭೂಮಿ ಸಂದರ್ಭದಲ್ಲಿ ಒಪ್ಪಂದಗಳನ್ನು ನಡೆಯುವ ಒಂದು ಸಂದರ್ಭಗಳು ಸಹ ಈ ಒಂದು ಸಿಂಹರಾಶಿಯಲ್ಲಿ ನಡೀತಾ ಇರುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ. ಯಾವುದೇ ಭೂಮಿ ಸ ಒಂದು ವ್ಯವಹಾರಗಳಲ್ಲಿ, ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳಲ್ಲಿ ಭೂಮಿ ಖರೀದಿ ಮಾಡೋದಾಗಲಿ, ಕೊಂಡುಕೊಳ್ಳೋದಾಗಲಿ, ಯಾವುದೇ ಪಿತ್ರಾರ್ಜಿತವಾಗಲಿ, ಯಾವುದೇ ವಿಷಯದಲ್ಲಾಗಲಿ, ಯಾವುದೇ ವಿಚಾರಗಳಲ್ಲಿ ಬಂದರೂ ಅತಿ ಹೆಚ್ಚಾಗಿ ಜಾಗೃತ ವಹಿಸಬೇಕಾಗತ್ತೆ. ಹಿರಿಯರ ಮೇಲೆ ನೀವು ಮಾತುಗಳನ್ನು ಇಡಬೇಕಾಗ್ತದೆ. ಯಾಕೆ ಅಂತಂದರೆ ಗುರುಗಳ ಅನುಗ್ರಹ ಸಿಂಹರಾಶಿಗೆ ಇರೋದ್ರಿಂದ ಗುರುಗಳ ಅನುಗ್ರಹ ಯಾರ್ದಾರ ಮಾತುಗಳನ್ನು ನೀವು ಕೇಳಿಕೊಂಡು ಮುಂದಿನ ಹೆಜ್ಜೆಗಳನ್ನು, ಎಚ್ಚರಿಕೆಯ ಹೆಜ್ಜೆಗಳನ್ನು ನೀವು ಇಡಬೇಕಾದ್ರೆ ಒಪ್ಪಂದಗಳಲ್ಲಿ ಸ್ವಲ್ಪ ಅತಿ ಹೆಚ್ಚಾಗಿ ಜಾಗ್ರತೆಗಳನ್ನು ಇಡಿ. ಯಾಕಂದರೆ ಭೂಮಿ ತೊಗೊಳ್ಳುವಾಗ ಡಾಕ್ಯುಮೆಂಟ್ ಸರಿ ಇಲ್ಲ, ತೊಂದರೆ ಆಯಿತು, ಕೋರ್ಟ್ ಕಚೇರಿ ನಾಳೆ ಅನುಭವಿಸೋದಕ್ಕಿಂತ ನಾಲ್ಕು ಜನಕ್ಕೆ ಕೇಳಿ ಮುಂದೆ ಹೋಗೋದ್ರಿಂದ ತುಂಬ ಎಚ್ಚರಿಕೆಯಾಗಿ ನೀವು ಮುಂದಿನ ಜೀವನ ಮಾಡಬೇಕಾಗ್ತದೆ. ಅದೇ ಥರ ಸಿಂಹರಾಶಿಯವರಿಗೆ ಶುಕ್ರನ ಶುಭ ಫಲಗಳನ್ನು ನೀಡ್ತಾ ಬರುತ್ತೆ. ಯಾಕಂದರೆ ತುಂಬ ದಿನ ಆಯಿತು, ತುಂಬ ಶುಕ್ರನ ಫಲಗಳು ಸಿಂಹರಾಶಿಗೆ ತುಂಬ ಚೆನ್ನಾಗಿದೆ. ಅದರಿಂದ ಅವರಿಗೆ ಎಲ್ಲವೂ ಸಹ ಶುಭ ಫಲಗಳನ್ನು ಕಾಣ್ತಾ ಬರ್ತಾ ಇರ್ತಾರೆ. ಲಾಭದಲ್ಲಿ ಕುಜ ಇದ್ದಾನೆ, ಅರ್ಥ ಮಾಡ್ಕೊಳ್ಳಿ. ಸಿಂಹ ರಾಶಿಯವರಿಗೆ ಲಾಭದಲ್ಲಿ ಕುಜ ಇರೋದ್ರಿಂದ ನೀವು ಹೊಸ ಹೊಸ ವಸ್ತುಗಳನ್ನು, ಚಿನ್ನಾಭರಣ ವಸ್ತುಗಳನ್ನು, ಬೆಳ್ಳಿ ವಸ್ತುಗಳನ್ನು ನೀವು ಖರೀದಿ ಮಾಡುವ ಸಂದರ್ಭ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ. ಯಾಕಂದರೆ ಈ ಒಂದು ಶುಕ್ರನ ಫಲ ಇರೋದ್ರಿಂದ ಅಥವಾ ಕುಜನ ಅನುಗ್ರಹನೂ ಚೆನ್ನಾಗಿದೆ. ಬೆಳ್ಳಿನ ಖರೀದಿ ಮಾಡಿ, ಚಿನ್ನಗಳನ್ನು ಖರೀದಿ ಮಾಡಿ, ವಸ್ತುಗಳನ್ನು ಖರೀದಿ ಮಾಡ್ಬೋದು, ಅಥವಾ ಮನೆಯ ಅಂತಸ್ತುಗಳನ್ನು ಖರೀದಿ ಮಾಡ್ಬೋದು. ಈ ಒಂದು ಟೈಮು ಒಳ್ಳೆ ಶುಭ ಫಲಗಳನ್ನು ಇರೋದ್ರಿಂದ ನೀವು ಈ ಸಂದರ್ಭದಲ್ಲಿ ಒಳ್ಳೆ ಫಲ ಸಿಗುತ್ತೆ. ಯಾರಿಗೆ ಅಶುಭ ತೊಂದರೆ ಅನ್ನೋದಂದರೆ ಈ ತಾಂತ್ರಿಕ ಅಂದರೆ ಮಿಷಿನರಿ ಐಟಮ್ಸ್ಗಳನ್ನು ಯಾರು ಮಾರಾಟ ಮಾಡ್ತಾರೋ ಹಾಗೂ ಯಾರು ಖರೀದಿಗಳನ್ನು ಮಾಡ್ತಾರೋ, ಇಲ್ಲ ಅವರು ಅದರಲ್ಲೇ ಒಂದು ಉದ್ಯೋಗ ಪ್ರಾಪ್ತಿಗಳನ್ನು ತಗೊತಾ ಇರ್ತಾರೋ ಅಂಥವ್ರಿಗೆ ತಾಂತ್ರಿಕ ವಿಧಾನದಲ್ಲಿ ಕೆಲಸದಲ್ಲಿ ಹಿನ್ನಡೆ ಆಗುತ್ತೆ. ಹುಷಾರಾಗಿ ಅವರು ಜಾಗೃತರಿಂದ ಇರಬೇಕು. ಹಾಗೂ ಸಿಂಹರಾಶಿಯವರಿಗೆ ಆಕಸ್ಮಿಕವಾಗಿ ವಾಹನದ ಗಂಡಾಂತರಗಳು ಜಾಸ್ತಿ ಇದೆ, ಅರ್ಥ ಮಾಡ್ಕೊಳ್ಳಿ. ಸಿಂಹರಾಶಿಯವರಿಗೆ ವಾಹನದಲ್ಲಿ ಅಪಘಾತ ಆಗುವ ಸಂದರ್ಭದಲ್ಲಿ ಆಗೋ ಚಾನ್ಸಸ್ ಅತಿ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ವಾಹನದ ಅವಾಯ್ಡ್ ಮಾಡೋದ್ರಿಂದ ನೀವು ಖಂಡಿತ ಒಳ್ಳೆಯದು. ಯಾಕಂದರೆ ತುಂಬ ಸ್ಪೀಡಾಗಿ ಹೋಗೋದು, ಇಲ್ಲ ನೀವು ಇದ್ದ ಕುಂತ ಜಾಗದಲ್ಲಿ ಬೇರೆ ಯಾವುದೋ ಗಾಡಿ ಬಂದು ಗುದ್ದಿಯೋದು, ಈ ಥರ ಸಂದರ್ಭದಲ್ಲಿ ಬರುತ್ತೆ. ನೀವು ತಾಳ್ಮೆ ಕಳ್ಕೋಬಾರದು. ಆದಷ್ಟು ನೀವು ವಾಹನದಲ್ಲಿ ಸಂಚಾರ ಮಾಡೋದಾಗಲಿ, ಇಲ್ಲ ದೂರದ ಪ್ರಯಾಣ ಸಂಚಾರ ಮಾಡೋದಾಗಲಿ, ಫೋರ್ ವೀಲರ್ ಆಗಲಿ ಟೂ ವೀಲರ್ ಆಗಲಿ, ತುಂಬ ರ್ಯಾಶ್ ಡ್ರೈವಿಂಗಲ್ಲಿ ಹೋಗೋದಾಗಲಿ, ಅದೇ ಥರ ಸೀಟ್ ಬೆಲ್ಟ್ ಹಾಕ್ಕೊಂಡೇ ಹೋಗೋದಾಗಲಿ, ಈ ಥರ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಅದರಿಂದ ನಷ್ಟಗಳು ಅನುಭವಿಸ್ತೀರಾ, ಇಲ್ಲ ಅಪಘಾತಕ್ಕೆ ಈಡಾಗ್ಬೋದಾಗುತ್ತೆ. ಅದರಿಂದ ಸಿಂಹರಾಶಿಯವರು ಖಂಡಿತವಾಗ್ಲೂ ತುಂಬ ಸ್ಪೀಡಾಗಿ ಹೋಗೋದು, ಇಲ್ಲ ಸೀಟ್ ಬೆಲ್ಟ್ ಹಾಕ್ಕೊಂಡೇ ಹೋಗೋದು, ಇಲ್ಲ ರ್ಯಾಶ್ ಡ್ರೈವಿಂಗಲ್ಲಿ ಹೋಗೋದು, ಟೂ ವೀಲರ್ಗಳಲ್ಲಿ ತೊಂದರೆಗಳನ್ನು ಅನುಭವಿಸೋದು, ಈ ಥರ ಯಾವುದೇ ಕಾರಣಕ್ಕೂ ಹೋಗಬೇಡಿ ವೀಕ್ಷಕರೇ. ಅತಿ ಹೆಚ್ಚಾಗಿ ನೀವು ವಾಹನದ ಲಾಂಗ್ ಡ್ರೈವನ್ನ ಆದಷ್ಟು ಅವಾಯ್ಡ್ ಮಾಡಿ. ಖಂಡಿತ ಟೂ ವೀಲರಿಂದ ತುಂಬ ಐನೂರು ಕಿಲೋಮೀಟ್ರು ಸಾವಿರ ಕಿಲೋಮೀಟ್ರು ಸಂಚಾರ ಮಾಡೋ ಹುಡುಗರು ಇರ್ತಾರೆ. ಆದರೆ ಅವ್ರಿಗೆಲ್ಲ ಹೇಳ್ತಾ ಇದ್ದೀವಿ, ಸಿಂಹರಾಶಿಯವ್ರಿಗೆ ಸಮಯ ವಾಹನದಿಂದ ಗಂಡಾಂತರಗಳು ಇದೆ, ಅವ್ರನ್ನ ದಯವಿಟ್ಟು ಅವರು ಅವಾಯ್ಡ್ ಮಾಡಿದಷ್ಟು ಖಂಡಿತ ಒಳ್ಳೆಯದು. ಇನ್ನು ಸಿಂಹರಾಶಿಯವರಿಗೆ ಒಳ್ಳೆಯ ಫಲಗಳಿದೆ. ನೀವು ಹೊಸ ಹೊಸ ವ್ಯಾಪಾರ ಅಭಿವೃದ್ಧಿಗಳನ್ನು ಮಾಡ್ಬೋದು. ಹಾಗೂ ಆ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದಷ್ಟು ನಿಮಗೆ ಒಳ್ಳೆಯದು ವೀಕ್ಷಕರೇ. ಇನ್ನು ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಖಂಡಿತ ನಮ್ಮನ್ನ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.